ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Prego pathway YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಪೀರಿಯಡು ಮತ್ತು ಪ್ರೆಗ್ನೆನ್ಸಿ ಸಿಮ್ಟಮ್ಸ್ಗೆ ಇರುವ ವ್ಯತ್ಯಾಸಗಳನ್ನ ಹೇಳ್ತಿದ್ದೀನಿ. ಈ ವ್ಯತ್ಯಾಸಗಳನ್ನ ಕಂಡುಕೊಂಡು ನೀವು ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗ್ತಿದೆಯಾ ಅಥವಾ ನಮಗೆ ಮುಂದಿನ ದಿನಗಳಲ್ಲಿ ಪೀರಿಯಡ್ ಆಗುತ್ತಾ ಅಥವಾ ನನಗೆ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗುತ್ತಾ ಅಂತ ನೀವು ಕಂಡ್ಕೋಬೋದು. ಇದರಲ್ಲಿ ಫಸ್ಟ್ ಒನ್ ಏನಂದರೆ ಡಿಫ್ರೆನ್ಸ್ ಇರುತ್ತೆ ಈ ಎರಡರದ್ರಲ್ಲೂ. ಪೀರಿಯಡ್ ಆಗ ಆಗೋದಕ್ಕೂ ಮತ್ತು ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗೋದಕ್ಕೂ ಡಿಫ್ರೆನ್ಸ್ ಇರುತ್ತೆ. But still we are in confusion state ಅಲ್ವಾ? ಸೊ ಅದಕ್ಕೆ ನೀವು ಈ ಸಿಮ್ಟಮ್ಸಿಂದ ನೀವು ನೀವು ಕನ್ಫರ್ಮ್ ಮಾಡ್ಕೋಬೋದು ನಿಮಗೆ ಪೀರಿಯಡ್ ಆಗುತ್ತಾ ಅಥವಾ ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗುತ್ತಾ ಅಂತ. ಫಸ್ಟ್ ಒನ್ ಬಂದು ಸ್ಪಾಟಿಂಗ್. ಸ್ಪಾಟಿಂಗು ಪೀರಿಯಡಲ್ಲಿ ಇರಲ್ಲ. ಸೊ ಅದು ಜಾಸ್ತಿ ಫ್ಲೋ ಇರುತ್ತೆ ಪೀರಿಯಡಲ್ಲಿ. ಸ್ಟಾರ್ಟಿಂಗ್ ನಿಮ್ಮದು period cycle correct one month twenty eight or thirty ಡೇಸಿಗೆ ನಿಮಗೆ ಸ್ಪಾಟಿಂಗ್ ಸ್ವಲ್ಪ ಸ್ವಲ್ಪದಿಂದ ಜಾಸ್ತಿ ಆಗಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ, ಅದು ಹೊಟ್ಟೆ ನೋವು ಬಂದು. ಸೊ ಅದು premenstrual syndrome. So that is a period. And early ಪ್ರೆಗ್ನೆನ್ಸಿಯಲ್ಲಿ ಏನಾಗುತ್ತೆ, ಸ್ಪಾಟಿಂಗ್ ಕಾಣಿಸುತ್ತೆ, ಬಟ್ ಜಾಸ್ತಿ ಫ್ಲೋ ಇರಲ್ಲ ಇದರಲ್ಲಿ. ಈ ಪ್ರೆಗ್ನೆನ್ಸಿ ನಿಮ್ಗೆ ಕನ್ಫರ್ಮ್ ಆಗೋದಿತ್ತಂದರೆ ಜಾಸ್ತಿ ಫ್ಲೋ ಬರಲ್ಲ, ಅದು ಪೀರಿಯಡ್ ಅಲ್ಲ. ಸೊ ಅದು ಪ್ರೆಗ್ನೆನ್ಸಿ. ಅದು ಪ್ರೆಗ್ನೆನ್ಸಿ. ಸ್ವೊಲನ್ ಬ್ರೆಸ್ಟ್, ನಿಮ್ಮ ಎದೆ ಭಾಗದಲ್ಲಿ ಸ್ವಲ್ಪ ನೋವು ಕಾಣಿಸ್ಕೋಬೋದು. ಇದು ಪೀರಿಯಡಲ್ಲೂ ಇರುತ್ತೆ, ಮತ್ತು ಪೀರಿಯಡ್ ಆಗೋದಿದ್ರೂ ಇರುತ್ತೆ, ಅರ್ಲಿ ಪ್ರೆಗ್ನೆನ್ಸಿ ಕ ಇದ್ರೂ ಇರುತ್ತೆ. So next one shortness of breath. ಸ್ವಲ್ಪ ಉಸಿರಾಟ ತೊಂದರೆನೂ ಆಗ್ತಿರುತ್ತೆ, ಅದು ಪೀರಿಯಡಲ್ಲಿ ಇರಲ್ಲ. ಬಟ್ ಅರ್ಲಿ ಪ್ರೆಗ್ನೆನ್ಸಿಯಲ್ಲಿ ಸ್ವಲ್ಪ ಬ್ರೀದಿಂಗ್ ಪ್ರಾಬ್ಲಮ್ ಅನಿಸ್ತಿರುತ್ತೆ, ಮತ್ತು ಏನಾದರೂ ಸ್ಮೆಲ್ ತೊಗೊಂಡ್ರೆ ನಿಮಗೆ ಒಂಥರ ಅವಾಯ್ಡ್ ಮಾಡಬೇಕು ಅಂತ ಅನ್ನಿಸ್ತಿರುತ್ತೆ, ತುಂಬ ಒಂಥರ ಇರಿಟೇಟ್ ಆಗ್ತಿರುತ್ತೆ ನಿಮಗೆ ಆ ಸ್ಮೆಲ್ಲೆಲ್ಲ. ಸೊ ಇದು ಒಂದು ಸಿಮ್ಟಮ್ಸ್ ಆಗಿರುತ್ತೆ ಅರ್ಲಿ ಪ್ರೆಗ್ನೆನ್ಸಿಯಲ್ಲಿ. ಬಟ್ ಪೀರಿಯಡ್ಸಲ್ಲಿ ನಿಮ್ಗೆ ಆ ಥರ ಏನೂ ಆಗಲ್ಲ. Next one darkening of the nipples. ನಿಮ್ಮದು ಆವಾಗಲೇ ಹೇಳ್ದಾಗೆ ನಿಮ್ಮ ಮೊಲೆಯ ನಿಪ್ಪಲ್ಸ್ ಏನಿರುತ್ತೆ, ಈ ಬ್ರೆಸ್ಟ್ ನಿಪ್ಪಲ್ಸು, ಸೊ ಸ್ವಲ್ಪ ಡಾರ್ಕ್ ಆಗ್ತಿರುತ್ತೆ. ಸೊ ನೀವು ಸ್ವಲ್ಪ ಅಬ್ಸರ್ವ್ ಮಾಡ್ಬೋದು, ಮಾಡ್ಕೋಬೋದು. ಆವಾಗ ನಿಮಗೆ ಗೊತ್ತಾಗುತ್ತೆ ಸ್ವಲ್ಪ ಡಾರ್ಕ್ ಆಗಿದೆ ಅಂಥೇಳಿ. ಅದು ಅರ್ಲಿ ಪ್ರೆಗ್ನೆನ್ಸಿಯಲ್ಲಿ ಆಗುತ್ತೆ ಆ ಥರ, ಬಟ್ ಪೀರಿಯಡ್ಸಲ್ಲಿ ಆ ಥರ ಆಗಲ್ಲ. ಇನ್ಕ್ರೀಸ್ಡ್ ಯೂರಿನೇಷನ್ ನೆಕ್ಸ್ಟ್ ಒನ್ನು. ನಿಮಗೆ ಈ ಪೀರಿಯಡ್ ಆಗೋದಿದ್ರೂ ನಿಮಗೆ ಇನ್ಕ್ರೀಸ್ಡ್ ಯೂರಿನೇಷನ್, ನಿಮಗೆ ಪದೇ ಪದೇ ವಾಶ್ರೂಮಿಗೆ ಹೋಗಬೇಕು ಅಂತ ಅನಿಸ್ತಿರುತ್ತೆ. ಯೂರಿನ್ ಸ್ವಲ್ಪ ಸ್ವಲ್ಪ ಪಾಸ್ ಆದ್ರೂ ನಿಮಗೆ ಪದೇ ಪದೇ ಹೋಗಬೇಕು ಅಂತ ಅನಿಸುತ್ತೆ. ಪ್ರೆಗ್ನೆನ್ಸಿಯಲ್ಲಿ ಈ ಥರ ಆಗುತ್ತೆ, ಬಟ್ ಪೀರಿಯಡ್ಸಲ್ಲಿ ಈ ಥರ ಆಗಲ್ಲ. ಮತ್ತು ಮೂಡ್ ಚೇಂಜಸ್ಸು. ಮೂಡ್ ಚೇಂಜಸ್ ಅಂದರೆ ಇವಾಗ ಕೆಲವೊಂದು ಸತಿ ತುಂಬ ಎಮೋಷ್ನಲ್ ಆಗೋದು, ಸಣ್ಣ ಸಣ್ಣ ವಿಷಯಕ್ಕೂ ಅಳೋದು, ಸಣ್ಣ ಸಣ್ಣ ವಿಷಯಕ್ಕೂ ದೊಡ್ಡದಾಗಿ ತಿಳ್ಕೊಳ್ಳೋದು, ಆ ಥರ ಆಗುತ್ತೆ. ಇದು ಪೀರಿಯಡ್ಸಲ್ಲೂ ಇರುತ್ತೆ ಮತ್ತು ಅರ್ಲಿ ಪ್ರೆಗ್ನೆನ್ಸಿಯಲ್ಲೂ ಇರುತ್ತೆ. ಬಟ್ ಜಾಸ್ತಿ ಅರ್ಲಿ ಪ್ರೆಗ್ನೆನ್ಸಿಯಲ್ಲಿ ಈ ಸಿಮ್ಟಮ್ಸ್ ಜಾಸ್ತಿ ಇರುತ್ತೆ, ಮೂಡ್ ಸ್ವಿಂಗ್ಸ್ ಎಲ್ಲ. ಸೊ ಈ ಈ ಎಲ್ಲ ಡಿಫ್ರೆನ್ಸು ನಿಮ್ಗೆ ಚೆನ್ನಾಗಿ ಅರ್ಥ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ಲೈಕ್ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you. ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ, ಈ ಪೀರಿಯಡು ಮತ್ತು ಪ್ರೆಗ್ನೆನ್ಸಿ ಸಿಮ್ಟಮ್ಸಲ್ಲಿ ಏನಾದರೂ ಡೌಟ್ ಇದ್ದರೆ ಮತ್ತು ನಿಮಗೇನ ಕಮೆಂಟ್ ಮಾಡೋದಿದ್ದರೆ ಕಮೆಂಟ್ ಮುಖಾಂತರ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಮತ್ತು ನಿಮ್ಮ ಸಜೆಷನ್ ಕೂಡ ನೀವು ತಿಳಿಸ್ಬೋದು. ಈ ವಿಡಿಯೋ ಲೈಕ್ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ.